ಹಾಯ್, ಹಲೋ, ನಮಸ್ತೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ಭಾರತದ ಮುಕುಟದ ಮೇಲೆ ಮಿನುಗುವ ವಜ್ರದಂತಿರೋ ಕಣಿವೆ ಅಂದ್ರೆ ಅದು ಕಾಶ್ಮೀರ ಕಣಿವೆ. ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಕರೆಸ್ಕೊಳ್ತಾ ಇರೋ ಪಹಲ್ಗಾಮ್ಗೆ ಪ್ರವಾಸಕ್ಕೆ ತೆರಳಿದ್ದ ಪ್ರವಾಸಿಗರನ್ನ ಹತ್ಯೆ ಮಾಡಿದ್ದಂತಹ ಘಟನೆ ಇಡೀ ವಿಶ್ವವೇ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಆ ಘಟನೆ ನಡೆದು 7 ತಿಂಗಳು ಕಳೆದಿವೆ. ಘಟನೆಯಾದ ಬಳಿಕ ಕಣಿವೆ ರಾಜ್ಯದಲ್ಲಿ ಹೇಗಿದೆ ಪರಿಸ್ಥಿತಿ, ಘಟನೆ ಕುರಿತಂತೆ ಅಲ್ಲಿನ ಜನರು ಏನಂತಾರೆ ಅನ್ನೋದನ್ನ ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನ ನಿಮ್ಮ guarantee news ಮಾಡ್ತಾ ಇದೆ. ಇದೇ ಈ ಹೊತ್ತಿನ ವಿಶೇಷ ಕಣಿವೆ ನಾಡಿನಲ್ಲಿ guarantee news. ಭಾರತದ ಮುಕುಟ ಕಾಶ್ಮೀರ ಕಣಿವೆ ಸದಾ ಪ್ರವಾಸಿಗರಿಂದಲೇ ತುಂಬಿರ್ತಾ ಇದ್ದ ಭಾರತದ ಸ್ವಿಟ್ಜರ್ಲ್ಯಾಂಡ್ ಖ್ಯಾತಿಯ ಪಹಲ್ಗಾಮ್ನಲ್ಲಿ ಅಂದು ನಡಿಬಾರದ ಘಟನೆಯೊಂದು ನಡೆದಿತ್ತು. 2025ರ ಏಪ್ರಿಲ್ 22ರಂದು ಪ್ರವಾಸಕ್ಕೆ ಬಂದಿದ್ದವರ ಜೀವ ತೆಗೆದ ಭಯೋತ್ಪಾದಕ ದಾಳಿಯ ಕರಾಳ ನೆರಳಿನಿಂದ ದೇಶ ಇನ್ನೂ ಹೊರಗೆ ಬಂದಿಲ್ಲ. ಈ ಘಟನೆಯಲ್ಲಿ 26 ಅಮಾಯಕ ಪ್ರವಾಸಿಗರನ್ನ ಅವರ ಧರ್ಮವನ್ನ ಕೇಳಿ ಗುರಿಯಾಗಿಸಿ ಹತ್ಯೆ ಮಾಡಲಾಗಿತ್ತು. ಇದು ದೇಶ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿತ್ತು.
ಭಾರತದ ಮುಕುಟ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಪ್ರತ್ಯುತ್ತರವಾಗಿ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಭಾರತದ ಸೇನಾಪಡೆ ನಿರ್ಣಾಯಕ ಕಾರ್ಯವಹಿಸಿ ಉಗ್ರರ ಅಡಗುತಾಣವನ್ನ ನೆಲಸಮ ಮಾಡಿ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟಿತ್ತು. ಘಟನೆ ನಡೆದು 7 ತಿಂಗಳು ಕಳೆದಿವೆ. ಘಟನೆ ಬಳಿಕ ಕಣಿವೆ ಪ್ರದೇಶ ಕಾಶ್ಮೀರ ಹೇಗಿದೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಪ್ರವಾಸೋದ್ಯಮ ನಿಜವಾಗ್ಲೂ ಚೇತರಿಸಿಕೊಂಡಿದ್ಯಾ, ಪ್ರವಾಸಿಗರು ನಿಶ್ಚಿಂತೆಯಿಂದ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಬರಬಹುದಾ ಅನ್ನೋ ಹತ್ತು ಹಲವು ಪ್ರಶ್ನೆಗಳು ಕಾಡ್ತಿವೆ. ಈ ಎಲ್ಲಾ ಪ್ರಶ್ನೆಗಳಿಗೆ ನಿಮ್ಮ guarantee news ಉತ್ತರ ನೀಡುವ ನಿಟ್ಟಿನಲ್ಲಿ ಕಣಿವೆ ಪ್ರದೇಶಗಳ ಚಿತ್ರಣವನ್ನ ಖುದ್ದು ಅಲ್ಲಿಗೆ ತೆರಳಿ ನೀಡುವ ಕೆಲಸವನ್ನ ಮಾಡಿದೆ. ಸದ್ಯ ಕಾಶ್ಮೀರ ಕಣಿವೆಯಲ್ಲಿ ಆಪರೇಷನ್ ಸಿಂಧೂರದ ಬಳಿಕ ಕಣಿವೆ ಪ್ರದೇಶಗಳಲ್ಲಿ ಶಾಂತಿ ನಿಧಾನವಾಗಿ ಕಾಣಿಸಿಕೊಳ್ತಿದೆ. ಬೇತಾಬ್, ಅರು, ಚಂದನವಾರಿ ಸೇರಿದಂತೆ ಹಲವು ಕಣಿವೆಗಳ ಪ್ರದೇಶಗಳಲ್ಲಿ ಪ್ರವಾಸೋದ್ಯಮ ಚೇತರಿಸಿಕೊಳ್ತಿದೆ. ಸ್ಥಳೀಯ ಜನರು ಮತ್ತು ಭದ್ರತಾ ಪಡೆಗಳ ಸಹಕಾರದಿಂದ ಪರಿಸ್ಥಿತಿ ಸುಧಾರಿಸಿದೆ. ಆಪರೇಷನ್ ಸಿಂಧೂರ ನಿಜಕ್ಕೂ ಕಣಿವೆ ಪ್ರದೇಶಗಳಿಗೆ ಶಕ್ತಿ ತುಂಬಿದ್ದು ಪ್ರವಾಸೋದ್ಯಮಕ್ಕೆ ಆಶಾಕಿರಣ ಮೂಡಿದೆ. ಅಷ್ಟೇ ಅಲ್ಲದೆ ಇನ್ಮುಂದೆ ಇಂತಹ ಘಟನೆಗಳು ಮರುಕಳಿಸಬಾರದು ಅಂತ ಭದ್ರತಾ ವ್ಯವಸ್ಥೆಯನ್ನ ಮತ್ತಷ್ಟು ಬಿಗಿಗೊಳಿಸಿದೆ. ಇದಕ್ಕೆ ಪೂರಕ ಎನ್ನುವಂತೆ ಪಹಲ್ಗಾಮ್ ದಾಳಿ ಬಳಿಕ ನಡೆದ ಅಮರ್ನಾಥ್ ಯಾತ್ರೆ ಯಶಸ್ವಿಯಾಗಿದ್ದು, ಪಹಲ್ಗಾಮ್ ಘಟನೆಯಿಂದ ಒಂದಷ್ಟು ದಿನ ಸ್ಥಗಿತಗೊಂಡಿದ್ದ ಗುಲ್ಮಾರ್ಗ್, ದೂದ್ಪತ್ರಿ ಮತ್ತು ಡ್ರಾಂಗ್ನಂತಹ ಪ್ರಮುಖ ಪ್ರವಾಸಿ ತಾಣಗಳನ್ನ ಮತ್ತೆ ತೆರೆಯಲಾಗಿದೆ. ಜೂನ್ ಮಧ್ಯದಲ್ಲಿ ಪ್ರಮುಖ ಪ್ರವಾಸಿ ತಾಣಗಳನ್ನ ಮತ್ತೆ ತೆರೆದ ನಂತರವೂ ಪ್ರತಿದಿನ ಕೇವಲ 200ರಿಂದ 400 ಪ್ರವಾಸಿಗರು ಮಾತ್ರ ಕಣಿವೆಗೆ ಭೇಟಿ ನೀಡ್ತಿದ್ರು. ಇದು ಸ್ಥಳೀಯರಿಗೆ, ವಿಶೇಷವಾಗಿ ಕುದುರೆ ಸವಾರಿ ಮಾಡುವವರಿಗೆ ಪ್ರತಿದಿನ 2 ಕೋಟಿಯಷ್ಟು ನಷ್ಟವನ್ನುಂಟು ಮಾಡಿತ್ತು. ಸ್ಥಳೀಯ ಜನರು ಭಯೋತ್ಪಾದಕ ಕೃತ್ಯವನ್ನ ಖಂಡಿಸಿ ಪ್ರವಾಸಿಗರಿಗೆ ಆಶ್ರಯ ನೀಡಲು ತಮ್ಮ ಮನೆಗಳ ಬಾಗಿಲು ತೆರೆದಿರುವುದು ಪ್ರವಾಸಿಗರಲ್ಲಿ ಭದ್ರತೆಯ ಭಾವನೆಯನ್ನ ಹೆಚ್ಚಿಸಿದೆ.
ಪಹಲ್ಗಾಮ್ನಲ್ಲಿದ್ದೀನಿ. ಪಹಲ್ಗಾಮ್ನ ಒಂದು ಕ್ಲಬ್ನ ಮುಂಭಾಗ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪ್ರವಾಸಿಗರು ಬಂದರು ಅಂತಂದರೆ ಅವರು ಪರ್ಚೇಸ್ ಮಾಡುವಂತಹ ಬಟ್ಟೆ ಆಗಿರ್ಬೋದು, ಅವರಿಂದನೇ ಇಲ್ಲಿ ಹೆಚ್ಚಿನ ಆದಾಯ ಬರ್ತಾ ಇರುವಂಥದ್ದು. ನಮ್ಮ ಜೊತೆಗೆ ಅಂದರೆ ಬೇರೆ ಬೇರೆ ಕೇವಲ ಈ ಒಂದು ಜಮ್ಮು ಕಾಶ್ಮೀರಕ್ಕೆ ದೇಶದ ಬೇರೆ ಬೇರೆ ಭಾಗಗಳಿಂದ ಜನರು ಬರ್ತಾರೆ, ಜೊತೆಗೆ ವಿದೇಶಗಳಿಂದಲೂ ಕೂಡ ಜನರು ಬರ್ತಾರೆ. ನಮ್ಮ ಜೊತೆಗೆ ಕನ್ನಡಿಗರು ಒಬ್ಬರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವೀಗ ಪಹಲ್ಗಾಮಿ ಬಂದಿದ್ರಾ? ಸೊ ಬೆಂಗಳೂರಿನ ವೆದರ್ಗೂ, ನೀವು ಎಲ್ಲಿಯರು ಸರ್? ಬೆಂಗಳೂರವರು. ಓಕೆ. ಅಲ್ಲಿನ ವೆದರ್ಗೂ ಮತ್ತು ಇಲ್ಲಿನ ವೆದರ್ಗೂ ಯಾವ ರೀತಿಯಾದಂಥ ವ್ಯತ್ಯಾಸ ಇದೆ ಸರ್?
ಇಲ್ಲಿಗೂ ನಮ್ಮ ಬೆಂಗಳೂರು ವಾತಾವರಣಕ್ಕೂ ಅಜಗಜಾಂತರ ಇದೆ. ಯಾಕೆಂದರೆ ಇಲ್ಲಿ ನೋಡ್ರಿ, ಅಲ್ಲೇ ಮಧ್ಯಾಹ್ನ 11:30 12 ಗಂಟೆ ಆದರೂ ನಾವು ರಾತ್ರಿ 12 ಗಂಟೆಗೆ ಏನು ಕಾಣ್ತಾ ಇದಾವೋ ವೆದರು ಅದೇಗಿನ ಜಾಸ್ತಿ ಇಲ್ಲಿದೆ.
ಸರ್, ಇಲ್ಲಿ ಆದಾಯ ಏನು ಅಂತಂದರೆ ಟೂರಿಸಮ್ ಸರ್. ಟೂರಿಸಮ್, ಪ್ರವಾಸಿಗರು ಬರ್ತಾರೆ, ಅವರಿಂದನೇ ಇಲ್ಲಿ ವ್ಯಾಪಾರ ವಹಿವಾಟು ಜೀವನ ನಡೆಸುವಂಥದ್ದು. ಸೊ ಇಲ್ಲಿ ತುಂಬ ಜನ ಬರ್ತಿದ್ದಾರೆ. ಇಲ್ಲಿ ಏನು ಬಟ್ಟೆಗಳನ್ನು ತಗೊಂತಂದ್ರೆ ಸಸ್ತಾದಲ್ಲೇ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ತುಂಬ ಬಟ್ಟೆಗಳನ್ನು ತಗೊಳ್ತಿದ್ದಾರೆ. ಸೊ ಏನು ಹೇಳ್ತೀರಾ ಸರ್?
ಖಂಡಿತ ಸರ್, ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಈ ಬಡತನ ಇರೋದ್ರಿಂದ ಅವರು ರೇಟ್ ಹೇಳೋದೇ ಜಾಸ್ತಿ ಹೇಳಿರ್ತಾರೆ. ನಾವು ಕೇಳಿದ ರೇಟಿಗೆ ಇಲ್ಲಿ ಕೊಡ್ತಕ್ಕಂಥ ಮೆಂಟಾಲಿಟಿ ಪಾಪ ಇವು ಕೊಡ್ತಾ ಇದ್ದಾರೆ. ಇಲ್ಲಿ ಇದೆ ಮೆಂಟಾಲಿಟಿ ಇದೆ ಇಲ್ಲಿ ಜನಗಳಿಗೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಕ್ವಾಲಿಟಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಾವು ಅಲ್ಲಿಂದ ಬಂದು ಇವ್ರಿಗೊಂದು Business ಕೊಡಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಪ್ರತಿಯೊಬ್ಬರು ಇಲ್ಲಿ ತೊಗೊಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಸರ್ ಇದ್ರ ಬಗ್ಗೆ.
ಸೊ ಇದು ಕನ್ನಡಿಗರು ಹೇಳ್ತಾ ಇರುವಂತಹ ಮಾತು. ಅಂದರೆ ಇಲ್ಲಿ ಜೀವನ ಯಾವ ರೀತಿ ನಡೆಯುತ್ತೆ ಅಂತಂದರೆ, ಒಂದು ಅದೇ ನಾನು ಆಗಲೇ ಹೇಳಿದಂತೆ ಒಂದು ಕೇಸರಿಯನ್ನು ಬೆಳೀತಾರೆ, ಅದ್ರ ಜೊತೆಗೆ ಆ್ಯಪಲನ್ನು, ಕಾಶ್ಮೀರಿ ಆ್ಯಪಲ್ ಅಂತಂದರೆ ಫೇಮಸ್ಸು ಅದು. ಅದ್ರ ಜೊತೆಗೆ ಇಲ್ಲಿ ಬರುವಂತಹ ಪ್ರವಾಸಿಗರೇನಿದ್ದಾರೆ, ಪ್ರವಾಸಿಗರಿಂದ ಯಾವುದೇ ರೀತಿಯಾದಂಥ ವ್ಯಾಪಾರ ವಹಿವಾಟು ಆದರೆ ಅದರಿಂದ ಒಂದು ಜೀವನವನ್ನು ನಡೆಸುವಂತಹ ಕೆಲಸ ಇಲ್ಲಿನ ಜನರು ಮಾಡ್ತಿದ್ದಾರೆ.
ಇಡೀ ದೇಶವೇ ಮರುಗುವಂತ ಸ್ಥಿತಿಯಲ್ಲಿದ್ದ ಪಹಲ್ಗಾಮ್ನಲ್ಲಿ ಪರಿಸ್ಥಿತಿ ನಿಧಾನವಾಗಿ ತಿಳಿಯಾಗ್ತಾ ಇದೆ. ಪ್ರವಾಸಿಗರೇ ನಮ್ಮ ದೇವರು ಅಂತ ಭಾವಿಸೋ ಅಲ್ಲಿನ ಜನರ ನಡುವೆನೇ ಕನ್ನಡದ ಬಾವುಟವನ್ನ ಹಾರಿಸುವ ಕೆಲಸ ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಆಗಿದೆ. ದೇಶದ ಗಡಿ ಭಾಗದಲ್ಲಿ ಕನ್ನಡದ ಕಂಪು ಪಸರಿಸುವ ಕೆಲಸಕ್ಕೆ ಸಾವಿರಾರು ಕನ್ನಡಿಗರು ಸಾಕ್ಷಿಯಾಗಿದ್ರು.
ಆಪರೇಷನ್ ಸಿಂಧೂರ ಬಳಿಕವೂ ಪ್ರವಾಸಿಗರು ಕಣಿವೆ ರಾಜ್ಯಕ್ಕೆ ಬರೋದಕ್ಕೆ ಹಿಂದೇಟು ಹಾಕ್ತಿದ್ರು. ಕಾಶ್ಮೀರದ ಆರ್ಥಿಕತೆಯೇ ಕುಸಿದು ಬಿದ್ದೇ ಬಿಡ್ತು ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಪಹಲ್ಗಾಮ್ ದಾಳಿಯಲ್ಲಿ ಇಬ್ಬರು ಕನ್ನಡಿಗರನ್ನ ಹತ್ಯೆ ಮಾಡಲಾಗಿತ್ತು. ಇದರ ನಡುವೆನೇ ಕನ್ನಡಿಗರು ಯಾವುದೇ ದುಷ್ಟಶಕ್ತಿಗಳಿಗೆ ಹೆದರಲ್ಲ, ಬೆದರಲ್ಲ ಅನ್ನೋದನ್ನ ದೇಶದ ಮಟ್ಟದಲ್ಲಿ ಸಾಬೀತುಪಡಿಸೋಕೆ ಒಂದು ಅವಕಾಶ ಬೇಕಿತ್ತು. ಅದನ್ನ ಸದುಪಯೋಗ ಪಡಿಸಿಕೊಂಡ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ನೌಕರರು ಕನ್ನಡಿಗರನ್ನ ಹತ್ಯೆ ಮಾಡಿದ ಸ್ಥಳದಲ್ಲೇ ಕನ್ನಡದ ಬಾವುಟ ಹಾರಿಸಿ ಉಗ್ರರಿಗೆ ಎಚ್ಚರಿಕೆ ಸಂದೇಶವನ್ನ ಸಾರುವ ಕೆಲಸ ಮಾಡಿದೆ. ಉಗ್ರರ ದಾಳಿಯಿಂದ 26 ಅಮಾಯಕರು ಮೃತಪಟ್ಟ ಸ್ಥಳದಲ್ಲಿ, ಅದರಲ್ಲೂ ದೇಹಗಳನ್ನ ಇರಿಸಿದ್ದ ಪಹಲ್ಗಾಮ್ ಕ್ಲಬ್ನಲ್ಲೇ ಸುಮಾರು 500ಕ್ಕೂ ಹೆಚ್ಚು ಕನ್ನಡಿಗರು ನಾಡಧ್ವಜ ಹಾರಿಸಿರುವುದು ಕನ್ನಡಿಗರ ದಿಟ್ಟತನಕ್ಕೆ ಮತ್ತು ಭಯೋತ್ಪಾದನೆಗೆ ತೀಕ್ಷ್ಣ ಸಂದೇಶವನ್ನ ಜಿಬಿಎ ನೌಕರರು ಸಾರಿದ್ರು. ಕನ್ನಡ ರಾಜ್ಯೋತ್ಸವ ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ 2025 ಕನ್ನಡ ರಾಜ್ಯೋತ್ಸವವನ್ನ ಆಚರಿಸುವ ಮಹತ್ವದ ಕಾರ್ಯಕ್ಕೆ ಪಹಲ್ಗಾಮ್ ಕ್ಲಬ್ ಸಾಕ್ಷಿಯಾಗಿತ್ತು. ಕನ್ನಡ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿ ದಾಳಿಯಲ್ಲಿ ಮಡಿದವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಏನೇ ಆಗಲಿ, ನಾವು ಪ್ರತಿ ವರ್ಷ ಒಂದಲ್ಲ ಒಂದು ದೇಶ ವಿದೇಶದಲ್ಲಿ ರಾಜ್ಯೋತ್ಸವ ಮಾಡ್ಕೊಂಬಂದು, ಆದರೆ ಈ ವರ್ಷ ಪಹಲ್ಗಾಮ್ದಲ್ಲೇ ನಾವು ಕರ್ನಾಟಕ ರಾಜ್ಯೋತ್ಸವ ಮಾಡಬೇಕು, ಕನ್ನಡಿಗರ ಕಿಚ್ಚು ಕಾಶ್ಮೀರದಲ್ಲಿರೋ ಕಿಡಿಗೇಡಿಗಳಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಭಾಳ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ಕೊಂಡ್ಬಂದಿದ್ವಿ. ಸರ್, ಸವಾಲು ಏನಂದರೆ, ಅಲ್ಲಿ ನಮ್ಮ ಕನ್ನಡಿಗರನ್ನ ಹತ್ಯೆ ಮಾಡಿದ ಮೇಲೆ ಅವರು ಮೋದಿಜಿಕೋ ಬೋಲೋ, ಮೋದಿಜಿಕೋ ಬೋಲೋ, ಹಿಂದೂನಾ ನೀವು ಹಿಂದೂನಾ ಅಂತ ಹೇಳಿ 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 ಒಂದು ಹತ್ಯೆ ಮಾಡಿದ್ರಲ್ಲ, ಆ ಕಿಚ್ಚು ನಮ್ಗೆ ಇವತ್ತು ತಟ್ಟಿದೆ ಸರ್. ಆ ಕಿಚ್ಚಿಗೆ ಕಾರಣನೇ ಇವತ್ತು ನಾವು ಇಲ್ಲಿ ಬಂದು ಕಾರ್ಯಕ್ರಮ ಮಾಡೋದಕ್ಕೆ ಉದ್ದೇಶನೇ ನಮಗೆ ಒಂದು ರೋಷ ಸರ್. ಖಂಡಿತ ಇದು ಇಡೀ ಭಾರತ ದೇಶದ ಎಲ್ಲ ರಾಜ್ಯದ ಜನತೆಗಳಿಗೂ ಹೋಗಬೇಕು. ಯಾವುದೇ ಕಿಡಿಗೇಡಿಗಳಿಗೆ ಎದುರಲ್ಲ, ಅವರವ್ರ ರಾಜ್ಯ ಅವ್ರವ್ರಿಗೆ ಮುಖ್ಯ. ಹಾಗಾಗಿ ಕರ್ನಾಟಕದ ಕೀರ್ತಿ ಇವತ್ತು ಇಡೀ ದೇಶಕ್ಕೆ ತಲುಪುವಂಥ ಸಂದೇಶ ರವಾನೆ ಮಾಡಿದ್ವಿ ಸರ್.
ಒಂದ್ ಕಡೆ ಕನ್ನಡ ರಾಜ್ಯೋತ್ಸವ, ಮತ್ತೊಂದ್ ಕಡೆ ಕನ್ನಡಿಗರಿಂದಲೇ ಪ್ರವಾಸಿಗರಿಗೆ ಭಯವಿಲ್ಲ ಅನ್ನೋ ಅಭಯನೂ ಸಿಕ್ಕಿದೆ. ಪಹಲ್ಗಾಮ್ ಹಾಗೂ ಇಡೀ ಕಣಿವೆ ರಾಜ್ಯದಲ್ಲಿ ಪ್ರವಾಸಿಗರು ನಿಶ್ಚಿಂತೆಯಿಂದ ಪ್ರವಾಸಕ್ಕೆ ಬರಬಹುದು ಅನ್ನೋ ಅಭಯದ ಸಂದೇಶವನ್ನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಸೇರಿದಂತೆ ರಾಜಕೀಯ ಮುಖಂಡರು ಕೊಟ್ಟಿದ್ದಾರೆ.
Karnataka ದಾದ್ಯಂತ ಪ್ರಸರಿಸುವ ಮೂಲಕ ಪಹಲ್ಗಾಮ್ ಮತ್ತೆ ಸಹಜ ಸ್ಥಿತಿಗೆ ಮರಳಿದೆ ಅನ್ನುವಂಥ ತೋರಿಸುವಂಥ ಕೆಲಸವನ್ನು ಮಾಡಿದ್ರೆ ಖಂಡಿತ ಈ ಭಾಗದಲ್ಲಿ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಬೇರೆ ಬೇರೆ ವಿಚಾರಗಳು ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇವತ್ತಿನ ಕಾರ್ಯಕ್ರಮ ಅದರ ಜೊತೆ ಕನ್ನಡ ರಾಜ್ಯೋತ್ಸವದ ಒಂದು ಶುಭ ಸಂದರ್ಭದಲ್ಲಿ ಇಲ್ಲಿ ಏನು ಘಟನೆ ಆಯಿತು, ನಮ್ಮ Karnataka ದವರು ಕೂಡ ಇಬ್ಬರು ಕೂಡ ಮರಣವನ್ನು ಹೊಂದಿದ್ರು. ಅವರಿಗೆ ಒಂದು ನುಡಿನಮನ ಸಲ್ಲಿಸುವಂಥ, ಒಂದು ಶ್ರದ್ಧಾಂಜಲಿ ಸಲ್ಲಿಸುವಂಥ ಒಂದು ಬಹುದೊಡ್ಡ ಕೆಲಸವನ್ನು ಕೂಡ ಇಲ್ಲಿನ ಸ್ಥಳೀಯರ ಸಹಕಾರದಿಂದ ಅಮೃತರಾಜ್ ಅವರು ಕೂಡ ಮಾಡಿರೋದನ್ನು ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಕಣಿವೆ ರಾಜ್ಯದಲ್ಲಿ ಚಳಿಗಾಲ ಆಗಿದ್ದರಿಂದ -4 ಡಿಗ್ರಿವರೆಗೂ ತಾಪಮಾನವಿದ್ರೂ ಇದ್ಯಾವುದನ್ನ ಲೆಕ್ಕಿಸದ ಕನ್ನಡಿಗರು ಕನ್ನಡ ಧ್ವಜ ಹಾರಿಸಿದ್ರು. ಇನ್ನು ಈ ಐತಿಹಾಸಿಕ ಕ್ಷಣಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಡಿವೈಎಸ್ಪಿ ಫಾರೂಕ್ ಸಾಕ್ಷಿಯಾಗಿದ್ದು ಕನ್ನಡಿಗರ ಶಕ್ತಿಯನ್ನ ತೋರಿಸುವಂತಾಗಿದೆ.
का प्यार, मोहब्बत और ये अट्रैक्शन थी कि हम इतनी देर किसी प्रोग्राम में बैठे, लेकिन इस प्रोग्राम में कुछ ऐसा लगा हमें कि यहाँ से उठने को दिल ही नहीं किया। मैं सबसे पहले ये एम्प्लॉयज़ एसोसिएशन और जो भी ऑर्गेनाइज़र हैं इसमें, इन सबको मुबारकबाद पेश करना चाहता हूँ अपनी तरफ से, पूरी स्टेट की तरफ से, कि इस किस्म का प्रोग्राम यहाँ पे ऑर्गेनाइज़ किया इन्होंने। और सबसे बड़ी बात, ये प्रोग्राम इन्होंने डेडिकेट किया 22 अप्रैल के शुहदा के नाम। ये मुबारकबादी के मुस्तहिक हैं।
ಇದೆಲ್ಲ ಒಂದು ಕಡೆ ಆದ್ರೆ ಉಗ್ರರ attack ಬಳಿಕ ಅಲ್ಲಿನ ಪ್ರವಾಸೋದ್ಯಮಕ್ಕೆ ಭಾರೀ ಹೊಡೆತ ಬಿದ್ದಿದೆ. ಪಹಲ್ಗಾಮ್ ದುರಂತ ಬಹುತೇಕ ಜನರ ಜೀವನ ಕಿತ್ತುಕೊಂಡಿದೆ. ಘಟನೆ ಆದ ಬಳಿಕ ಪ್ರವಾಸಿಗರ ಸಂಖ್ಯೆ 90% ಕಡಿಮೆ ಆಗಿದೆ. ವ್ಯಾಪಾರ ಸಂಪೂರ್ಣ ಕುಸಿದಿದೆ. ಕುದುರೆ ಸವಾರಿ ಮಾಡಿಸುವವರ ಬದುಕು ಇದೀಗ ಅತಂತ್ರದಲ್ಲಿದೆ. ಪ್ರವಾಸಿಗರಿಂದಲೇ ನಿತ್ಯದ ಜೀವನ ಸಾಗಿಸುತ್ತಿದ್ದ ಇವರು ಈಗ ಬರುವ ಪ್ರವಾಸಿಗರಿಗೆ ಡಿಸ್ಕೌಂಟ್ ಕೊಟ್ಟು ಕುದುರೆ ಸವಾರಿ ವ್ಯವಸ್ಥೆ ಮಾಡ್ತಿದ್ದಾರೆ.
ಪಹಲ್ಗಾಮ್ನ ಜನರ ಆದಾಯ ಏನು ಅಂತಂದರೆ, ಒಂದು ಇಲ್ಲಿ ಬರುವಂತಹ ಟೂರಿಸ್ಟ್ಗಳಿಂದ ಸಂಗ್ರಹವಾಗುವಂತಹ ಒಂದಷ್ಟು ಹಣ, ಅದನ್ನು ಹೊರತುಪಡಿಸಿದ್ರೆ ಅದ್ರ ಜೊತೆ ಜೊತೆಗೇನೆ ಕುದುರೆ ಸವಾರಿನೂ ಕೂಡ ಇಲ್ಲಿ ಜನರ ಮತ್ತೊಂದು ಆದಾಯ ಮೂಲ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಭಾಯ್ ಸಾಬ್, ಆಪ್ಕಾ ನಾಮ್ ಕ್ಯಾ ಹೈ?
हमारा नाम गुल मोहम्मद है।
ಓಕೆ, ಕ್ಯಾ ಕಾಮ್ ಕರ್ತಾ ಹೈ ಸಾಬ್?
बस यही घोड़े का काम करता है, बस यही घोड़ा चलाता है। हाँ जी।
ಕೈಸಾ high sir Business?
अब वो 22 अप्रैल को उधर में हुआ ना, 22 सरन, उसका नाम था मेहंदी सुजलैंड, उधर में वो उधर में हो गया। उधर से फिर आज तक बहुत कम पड़ा, कुछ कमाते नहीं है, कुछ कमाते, टूरिस्ट भी कम आया, हमारा हालत बहुत ख़राब हो गया।
ಅಬ್ ಕೈಸಾ high sir? Tourist ಆತಾ ಹೈ, ಜ್ಯಾದಾ ಲೋಗ್ ಆತಾ ಹೈ ಇಧರ್?
नहीं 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 नहीं, ज़्यादा से ज़्यादा 5% लोग आता है इधर में।
वो भी डरता है, खास रश इधर में नहीं है, लोग डरते हैं। 5% लोग आता है, वो भी डरता है।
ಜಮ್ಮು ಕಾಶ್ಮೀರ Sports ಅಥಾರಿಟಿ ಸಿಬ್ಬಂದಿ ಈಗ ಭದ್ರತೆ ಹೆಚ್ಚಿದೆ, ಪ್ರವಾಸಿಗರು ನಿಶ್ಚಿಂತೆಯಿಂದ ಕಾಶ್ಮೀರಕ್ಕೆ ಬರಬಹುದು, ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತೆ ಮನವಿ ಮಾಡ್ತೇವೆ ಅಂತ ಹೇಳ್ತಿದ್ದಾರೆ ಇಲ್ಲಿನ ಸಾರ್ವಜನಿಕರು.
ನನ್ನ ಜೊತೆಗೆ ಪಹಲ್ಗಾಮ್ನ ಸ್ಥಳೀಯ ಜನರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರು Youth Service and Sports Jammu ಕಾಶ್ಮೀರ್ನ ಸದಸ್ಯರು, ಅವ್ರನ್ನ ಮಾತಾಡ್ಸೋಣ. ಸರ್, ಕೈಸಾ ಹೇ ಪಹಲ್ಗಾಮ್?
Pahalgam is absolutely fine, लेकिन जो अभी इंसिडेंट हुआ था कुछ महीने पहले, अनफॉर्चुनेट इंसिडेंट था जिसको हम स्ट्रांगली कंडम कर रहे हैं।
हाँ,
तो उसके बाद हम यहाँ पे आए हैं, अभी हम ट्रैकिंग के लिए आए हैं District Youth Sports and Sports Kulgam की तरफ से।
ओके।
हमारे साथ 100 बच्चे हैं। कुछ एक हफ्ते से हम इसको एक्सप्लोर कर रहे हैं। अभी जो यहाँ का एनवायरनमेंट है थोड़ा सा ठंड है, लेकिन उतना हम रेजिस्ट कर सकते, उतना ज़्यादा ठंड नहीं है, तो अच्छा है अभी फिलहाल।
सो उस वो इंसिडेंट हुआ था ना, उसके बाद कैसा है सर पहलगाम का सिचुएशन क्या है?
Situation all good, all fine. जितने भी हमारे पुलिस डिपार्टमेंट है या फोर्स डिपार्टमेंट है, उन लोगों ने सारी चीज़ें देख के है, सिक्योरिटी टाइट है थोड़ा सा, और माहौल भी बहुत अच्छा है, टूरिस्ट आ रहे हैं अभी।
ಹಾಗೇನೆ ಸುರಕ್ಷತಾ ದೃಷ್ಟಿಯಿಂದ ಮುಚ್ಚಲ್ಪಟ್ಟಿದ್ದ ಗುಲ್ಮಾರ್ಗ್, ಪಹಲ್ಗಾಮ್, ಸೋನ್ಮಾರ್ಗ್ ಮತ್ತು ಬೇತಾಬ್ ಕಣಿವೆ ಸೇರಿದಂತೆ 16 ಪ್ರಮುಖ ಪ್ರವಾಸಿ ತಾಣಗಳನ್ನ ಹಂತ ಹಂತವಾಗಿ ಮತ್ತೆ ತೆರೆಯಲಾಗಿತ್ತು. ಇದರ ಹೊರತಾಗಿಯೂ ಕುದುರೆ ಸವಾರಿ, ರೋಪ್ವೇ ಕಾರು ಸೇರಿದಂತೆ ಇತರೆ ಪ್ರವಾಸೋದ್ಯಮ ಚಟುವಟಿಕೆಗಳು ನಿಧಾನವಾಗಿ ಹೊರ ಜಗತ್ತಿಗೆ ತೆರೆದುಕೊಳ್ತಿದೆ.
ಕಾಶ್ಮೀರ ಜನರ ಜೀವನ ಆಧಾರ ಅಂದ್ರೆ ಅದು ಪ್ರವಾಸಿಗರು. ಅವರಿಂದ ಬರುವ ಆದಾಯದಿಂದಲೇ ಜೀವನ ನಡೆಸೋದು ಇಲ್ಲಿನ ಜನರು. ದೇಶದ ಬೇರೆ ಬೇರೆ ಭಾಗಗಳಿಂದ ಬರುವ ಪ್ರವಾಸಿಗರು ಒಂದಿಷ್ಟು ಐತಿಹಾಸಿಕ ಸ್ಥಳಗಳನ್ನ ಮಿಸ್ ಮಾಡಿಕೊಡ್ಲೇಬಾರ್ದು. ಅವುಗಳು ಯಾವುದು, ಅವುಗಳ ವಿಶೇಷತೆ ಏನು ಅನ್ನೋದನ್ನ ನೀವೇ ನೋಡಿ.
ಬಾಲಿವುಡ್ನ ಬಹುತೇಕ ಸಿನಿಮಾಗಳಲ್ಲಿನ ಹಾಡುಗಳಲ್ಲಿ ಮಂಜಿನಿಂದ ತುಂಬಿರೋ ಪರ್ವತಗಳು, ಕುದುರೆ ಸವಾರಿ ಮಾಡ್ತಿರೋ ಸನ್ನಿವೇಶಗಳನ್ನ ನೋಡ್ತಾ ಇರ್ತೀವಿ. ಇಂತಹ ಅದ್ಭುತ ಸ್ಥಳಗಳಿಗೆ ಸಾಕ್ಷಿಯಾಗಿರುವುದು ಬೇರ್ಯಾವುದೂ ಅಲ್ಲ, ನಮ್ಮ ದೇಶದ ಹೆಮ್ಮೆಯ ಕಿರೀಟ ಕಾಶ್ಮೀರ. ಇಲ್ಲಿ ಚಾರಣ, ಫೋಟೋ ವಾಕ್ ಮತ್ತು ಸ್ಥಳೀಯ ಕುದುರೆ ಸವಾರಿ ಪ್ರಮುಖ ಆಕರ್ಷಣೆ. ಸ್ಥಳೀಯ ಕುದುರೆ ಸವಾರರು ನಾಗ್ ವ್ಯಾಲಿ, ಲವರ್ಸ್ ಪಾಯಿಂಟ್ ಮತ್ತು ಬಜರಂಗಿ ಭಾಯ್ಜಾನ್ ಪಾಯಿಂಟ್ಗಳಂತಹ 6 ವಿಶೇಷ ವೀಕ್ಷಣಾ ಸ್ಥಳಗಳಿಗೆ ಕರೆದೊಯ್ತಾರೆ. ಇಲ್ಲಿ ಕುದುರೆ ಸವಾರಿ ಮಾಡೋದು ಅಂದ್ರೆ ಅದರ ಮಜಾನೇ ಬೇರೆ.
ನಾನು ಕುದುರೆ ಸವಾರಿ ಮಾಡ್ತಾ ಇರುವಂಥ ಕುದುರೆಯ ಹೆಸರು ಬಾದಲ್ ಅಂತ ಹೇಳಿ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ತೋರಿಸ್ತಾ ಹೋಗ್ಬೋದು, ವಿಶಾಲವಾದಂತಹ ಒಂದು ದಟ್ಟ ಹಸಿರು ಕೂಡಿರುವಂಥದ್ದು. ಹಸುರಿನ ನಡುವೆ ನಮಗೆ ಕುದುರೆ ಸವಾರಿಯನ್ನ ಮಾಡಿಸುವಂಥ ಕೆಲಸ ಇಲ್ಲಿನ ಸಿಬ್ಬಂದಿ ಮಾಡ್ತಾರೆ.
ಇಲ್ಲಿರುವಂತಹ ಜನರ ಒಂದು ಆದಾಯ ಅಂತಂದರೆ ಕುದುರೆ ರೇಡು. ಬರುವಂತಹ ಪ್ರವಾಸಿಗರು ಏನಿರ್ತಾರೆ, ಅವ್ರೇನಾದ್ರು ಕುದುರೆ ರೇಡನ್ನು ಮಾಡ್ತಾರೆ ಅಂತಂದರೆ ಅವರಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಇಲ್ಲಿನ ಜನರು ಮಾಡ್ತಾರೆ. ಇಂತಿಷ್ಟು ಅಂದರೆ ಈಗ ಇರುವಂಥದ್ದು 2200 ರೂಪಾಯಿ ತನಕನೂ ಕೂಡ ಒಂದು ಗಂಟೆಗೆ ಇಲ್ಲಿ ಚಾರ್ಜನ್ನು ಮಾಡ್ತಾರೆ. 4 ಪ್ಲೇಸ್ಗೆ ಇಲ್ಲಿ ಪ್ರಮುಖವಾಗಿ 4ರಿಂದ 7 ಪ್ಲೇಸ್ ನಾವು ಎಷ್ಟು ಅಮೌಂಟನ್ನು ಕೊಡ್ತೀವಿ ಅದಕ್ಕೆ ತಕ್ಕಂತೆ ಇಲ್ಲಿ ಹಣವನ್ನು ಚಾರ್ಜ್ ಮಾಡ್ತಾರೆ. ಸೊ ಇಲ್ಲಿನ ಸಿಬ್ಬಂದಿಗಳನ್ನು ಕೂಡ ನಾನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಆದರೆ ಪಹಲ್ಗಾಮ್ ಏನು ಇನ್ಸಿಡೆಂಟ್ ಆಯಿತು, ಇನ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಒಂದಷ್ಟು ಪ್ರವಾಸಿಗರು ಇಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಬರುವಂಥ ಕೆಲಸ ಆಯಿತು.
ಅಮರ್ನಾಥ್ ಯಾತ್ರೆ ಆರಂಭವಾಗುವ ಹಾಗೇನೆ ಸಮುದ್ರ ಮಟ್ಟದಿಂದ ಬರೋಬ್ಬರಿ 9000 ಅಡಿ ಎತ್ತರದಲ್ಲಿರೋ ಚಾಂದವಾರ ವ್ಯಾಲಿ ಹೇಗಿದೆ ಗೊತ್ತಾ? ಇಲ್ಲಿ ಸೂರ್ಯನ ಬಿಸಿಲಿನಲ್ಲೇ ನೀರು ಮಂಜುಗೆಡ್ಡೆಯಾಗುತ್ತೆ. ಈ ಅತ್ಯದ್ಭುತ ಸ್ಥಳ ನೋಡೋಕೆ ದೇಶದ ನಾನಾ ಭಾಗಗಳಿಂದ ಪ್ರವಾಸಿಗರು ಆಗಮಿಸುತ್ತಾರೆ.
ಸದ್ಯ ನಾನಿರುವಂತಹ ಜಾಗ ಇಡೀ ಭಾರತದಲ್ಲೇ ಅತ್ಯಂತ ಎತ್ತರವಾದಂತಹ ಸ್ಥಳ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅಂದರೆ ಅಮರ್ನಾಥ ಯಾತ್ರಿಗಳು ಏನು ತಮ್ಮ ಯಾತ್ರೆಯನ್ನು ಆರಂಭ ಮಾಡ್ತಾರೆ, ಆ ಒಂದು ಜಾಗ ಚಾಂದನವಾರಿ ಅನ್ನುವಂತಹ ಒಂದು ಜಾಗದಲ್ಲಿ ನಾನಿದ್ದೀನಿ. ಪ್ರವಾಸಿಗರು ಹೋಗ್ತಿದ್ದಾರೆ, ಆ ಒಂದು ಜಾಗ ಏನಿದೆ ಅದೇ ಜಾಗದ ಮೂಲಕ ಅಮರನಾಥ ಯಾತ್ರೆಗೆ ಹೋಗುವಂತಹ ಪ್ರವಾಸಿಗರು ಹೋಗ್ತಾರೆ. ದೃಶ್ಯದಲ್ಲಿ ಕೂಡ ನಮ್ಗೆ ನನ್ನ ಕೈಯಲ್ಲೂ ಕೂಡ ಇದೆ, ಇದು ಬಿಸಿಲಿದೆ, ಬಿಸಿಲಿದ್ರು ಕೂಡ ಈ ಮಂಜುಗೆಡ್ಡೆ ಇದೆಯಲ್ಲ, ಇದು ಇದೇ ರೀತಿ ಆಗಿರುತ್ತೆ. ಅದರಲ್ಲೂ ಪ್ರಮುಖವಾಗಿ ಚಳಿಗಾಲದಲ್ಲಿ ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗತ್ತೆ.
ದೇಶದಲ್ಲೇ ಅತಿದೊಡ್ಡ ಹಾಗೂ ಎತ್ತರದ ಗಾಲ್ಫ್ ಕ್ಲಬ್ ಹಾಗೇನೆ ಸಮುದ್ರ ಮಟ್ಟದಿಂದ 3950 ಮೀಟರ್ ಎತ್ತರದಲ್ಲಿರೋ ಗುಲ್ಮಾರ್ಗ್ನ ರೋಪ್ವೇ ನೋಡೋಕೆ ಎರಡು ಕಣ್ಣು ಸಾಲದು. ಬ್ರಿಟಿಷರ ಕಾಲದಲ್ಲಿ ಸ್ಥಾಪನೆಯಾದ ಈ ಕ್ಲಬ್ ನೈಸರ್ಗಿಕ ಇಳಿಜಾರುಗಳನ್ನ ಹೊಂದಿದೆ. ಗುಲ್ಮಾರ್ಗ್ನ ಕೇಬಲ್ ಕಾರ್ ಚಮತ್ಕಾರ ಜೊತೆಗೆ ಸಮುದ್ರ ಮಟ್ಟದಿಂದ 3950 ಮೀಟರ್ ಎತ್ತರದ ಪ್ರದೇಶದಲ್ಲಿರುವ ದೇಶದ ಅತ್ಯಂತ ಎತ್ತರದ ಗಾಲ್ಫ್ ಕ್ಲಬ್ನ ವರದಿ ಕೂಡ guarantee news ನೀಡಿದೆ.
ನಾನಿರುವಂತಹ ಜಾಗ ಗುಲ್ಮಾರ್ಗ್, ಬಾರಾಮುಲ್ಲಾ ಜಿಲ್ಲೆಯ ಈ ಒಂದು ಪ್ರದೇಶ ಇದೆಯಲ್ಲ, ಇದು ಅತ್ಯಂತ ವಿಶೇಷವಾದಂತಹ ಒಂದು ಸ್ಥಳ. ವಿಶ್ವದ ಅತ್ಯಂತ ಎತ್ತರದ ಗಾಲ್ಫ್ ಕೋರ್ಸ್ ಇರುವಂತಹ ಜಾಗದಲ್ಲಿ ನಾನು ಇದ್ದೀನಿ. ಅಂದರೆ ನಾನಿರುವಂತಹ ಜಾಗ ಇದೆಯಲ್ಲ, ಇಲ್ಲಿಂದ ಲೈನ್ ಆಫ್ ಕಂಟ್ರೋಲ್ ಇರುವಂಥದ್ದು ಕೇವಲ 5 ಕಿಲೋಮೀಟರ್ ಒಳಗಡೆನೇ ಇರುವಂಥದ್ದು. ನನ್ನ ಬಲಭಾಗದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಅತ್ಯಂತ ಎತ್ತರದಲ್ಲಿರುವಂತಹ, ವಿಶ್ವದಲ್ಲೇ ಅತ್ಯಂತ ಎತ್ತರದಲ್ಲಿರುವಂತಹ ಗಾಲ್ಫ್ ಕೋರ್ಸ್ ಇದು. ಸೊ ಈ ಒಂದು ವಿಶೇಷತೆ ಆಗಿರ್ಬೋದು, ಜೊತೆಗೆ ಇಲ್ಲಿ ಕೇಬಲ್ ಕಾರ್ನ ವಿಶೇಷತೆಯೂ ಕೂಡ ಇದೆ. ಸೊ ಸದ್ಯ ನಾನು ಕೇಬಲ್ ಕಾರ್ನ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಸೊ ಅಂದರೆ 5.5 ಕಿಲೋಮೀಟರ್ ಅಂದರೆ 11 ಕಿಲೋಮೀಟರ್ ಆಗುತ್ತೆ. ಒಬ್ಬರಿಗೆ 1800 ರೂಪಾಯಿ ಅಮೌಂಟನ್ನು ಚಾರ್ಜ್ ಮಾಡ್ತಾರೆ. ಸೊ ಒಂದು ಕೇಬಲ್ ಕಾರ್ನಲ್ಲಿ ಕನಿಷ್ಠ 6 ಜನ ಕೂರ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಸದ್ಯ ನಾನು ಕೇಬಲ್ ಕಾರ್ನ ಒಳಗಡೆ ಕೂತಿದ್ದೀನಿ. ನಾನು ಮೊದಲು ಇದ್ದದ್ದು ಅಂದರೆ ಫೇಸ್ 1ನಲ್ಲಿ ಸುಮಾರು ಸಮುದ್ರ ಮಟ್ಟದಿಂದ 8690 ಅಡಿ ಎತ್ತರದಲ್ಲಿ ನಾನು ಇದ್ದೆ. ನಾನು ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದೀನಿ. ಅಂದ್ರೆ ಸಂಪೂರ್ಣವಾಗಿ ಮಂಜಿನಿಂದ ಕೂಡಿರುವಂಥದ್ದು, ಕಾಡು, ದಟ್ಟವಾದಂತಹ ಒಂದು ಕಾಡಿನ ನಡುವೆ ನಾವು ಹೋಗ್ತಾ ಇದ್ದೀವಿ. ಹಾಗೇನೆ ಒಂದ್ ಸೈಡ್ ಹೋಗ್ತಾ ಇರುವಂಥದ್ದು, ಮತ್ತೊಂದು ಸೈಡ್ ಕೇಬಲ್ ಕಾರು ಬರುವಂಥ ದೃಶ್ಯಗಳನ್ನು ಕೂಡ ನಾನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನ ನಮ್ಮ ಕ್ಯಾಮ್ರಾಮನ್ ಅಜಯ್ ಮಾಡ್ತಿದ್ದಾರೆ. ಸೊ ನಾನೀಗ ಕೇಬಲ್ ಕಾರ್ನ ಸ್ಟೇಜ್ 1ನ ಪ್ರಯಾಣವನ್ನು ಮುಗಿಸಿ ಈಗ ಸ್ಟೇಜ್ 2ಗೆ ಬಂದಿದ್ದೀನಿ. ಸೊ ನಾನೀಗ ಫೇಸ್ 2ನಲ್ಲಿದ್ದೀನಿ. ಇಲ್ಲಿ ಕೇಬಲ್ ಕಾರ್ನ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿ ಯಾವ ತರ ಇರುತ್ತೆ, ಸೆಕೆಂಡ್ ಸ್ಟೇಜ್ನಲ್ಲಿ ಯಾವ ರೀತಿ ಕರ್ಕೊಂಡು ಹೋಗ್ತಾರೆ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳಿ ನೋಡೋಣ. ಅಂದ್ರೆ ವಿಶೇಷತೆ ಜೊತೆಗೆ ಈ ಒಂದು ಕೇಬಲ್ ಕಾರ್ನಲ್ಲಿ ಪ್ರಯಾಣ ಮಾಡೋದು ಅಂತಂದ್ರೆ ಒಂದ್ ರೀತಿ ಅದ್ಭುತ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಕಾಡಿನ ನಡುವೆ, ದಟ್ಟವಾದಂತಹ ಒಂದು ಕಾಡಿನ ನಡುವೆ, ಮಂಜು ತುಂಬಿರುವಂತಹ ಬೆಟ್ಟ ಗುಡ್ಡಗಳ ನಡುವೆ, ಪರ್ವತಗಳ ನಡುವೆ ಹಾದು ಹೋಗ್ತಾ ಇರುವಂತಹ ಕೇಬಲ್ ಕಾರ್ನ ನೋಡ್ಲಿಕ್ಕೆ ಒಂದ್ ರೀತಿ ಅದ್ಭುತ, ಎರಡು ಕಣ್ಣು ಕೂಡ ಸಾಲೋದಿಲ್ಲ ಅನ್ನುವಂಥದ್ದನ್ನ ಎಷ್ಟೋ ಜನ ಪ್ರಯಾಣಿಕರು ಹೇಳಿದ್ದಾರೆ. ಸೊ ಬಹುತೇಕ ಜನರಿಗೆ ಇಲ್ಲಿ ಕೇಬಲ್ ಕಾರ್ಲ್ಲಿ ಹೋಗ್ಬೇಕು ಅನ್ನುವಂಥದ್ದು ಇರುತ್ತೆ, ಆದ್ರೆ ಅವರಿಗೆ ಹೇಗೆ ಬರಬೇಕು ಏನು ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಆ ಒಂದಷ್ಟು ಕನ್ಫ್ಯೂಷನ್ ಅನ್ನ ಹೋಗಲಾಡಿಸುವಂಥ ಕೆಲಸವನ್ನ ನಿಮ್ಮ guarantee news ಮಾಡ್ತಾ ಇದೆ. ನಾನೀಗ ಸಮುದ್ರ ಮಟ್ಟದಿಂದ 40,000 ಅಡಿ ಎತ್ತರದಕ್ಕೆ ಬಂದಿದ್ದೀನಿ. ಅಂದ್ರೆ ಫೇಸ್ 2ನಲ್ಲಿ ನಾನು ಇಲ್ಲಿ ಬಂದಿದ್ದೀನಿ. ಸೊ ನಾನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನ ಮಾಡ್ತೀನಿ. ಅಂದ್ರೆ ಈ ಒಂದು ಜಾಗ ಇದೆಯಲ್ಲ, ಇದು ದೇಶದಲ್ಲೇನೆ ಅತ್ಯಂತ ಎತ್ತರವಾದಂತಹ ಒಂದು ಸ್ಥಳ. ಸುತ್ತಲೂ ಬೆಟ್ಟಗುಡ್ಡ ಪರ್ವತ, ಅದನ್ನ ಹೊರತುಪಡಿಸಿದ್ರೆ ನಮಗೆ ಕಾಣುವಂಥದ್ದು ಕೇವಲ ಮಂಜು ಮಾತ್ರ. ಮಂಜು ಬಿಟ್ಟರೆ ಬೇರೆ ಏನೂ ಕೂಡ ನಮಗೆ ಕಾಣೋದಿಲ್ಲ. ಇಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ, ಸನ್ಶೈನ್ ಮೌಂಟೇನ್ ಇರುವಂತಹ ಪ್ರದೇಶನೂ ಕೂಡ ಇಲ್ಲೇ ಇರುವಂಥದ್ದು. ಹಾಗೇನೆ ನಮ್ಮ ಹೆಮ್ಮೆಯ ಭಾರತದ ತ್ರಿವರ್ಣ ಧ್ವಜ ಈ ಒಂದು ತುತ್ತ ತುದಿಯಲ್ಲಿ ಹಾರಾಟವನ್ನ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆ ಜೊತೆಗೇನೆ ಲೈನ್ ಆಫ್ ಕಂಟ್ರೋಲ್ ಕೂಡ ಇಲ್ಲಿ ಹತ್ರದಲ್ಲೇ ಇರೋದ್ರಿಂದ ಬಿಗಿ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. 24x7 ಇಲ್ಲಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಮಂಜುಗೆಡ್ಡೆ ಇದು. ಹಾಗೇನೆ ಅಲ್ಲಿರುವಂತಹ ಪ್ರದೇಶ ಏನಿದೆಯಲ್ಲ, ಬಿಳಿ ಬಣ್ಣದೇನು ಕಾಣ್ತಾ ಇದೆಯಲ್ಲ, ಆ ಬಿಳಿ ಬಣ್ಣದ ಪರ್ವತಗಳ ಮೇಲೆ ಇರುವಂಥದ್ದು ಕೂಡ ಇದೇ ಒಂದು ಮಾದರಿಯ ಮಂಜುಗೆಡ್ಡೆ. ಸೊ ಈ ಒಂದು ಅದ್ಭುತವಾದಂತಹ ಒಂದು ಸ್ಥಳಕ್ಕೆ ಕನ್ನಡಿಗರು ಬಂದಿದ್ದಾರೆ. ಅವರು ಯಾವ ರೀತಿಯಾದಂತಹ ಒಂದು ಅನುಭವವನ್ನ ಪಡ್ಕೊಳ್ತಿದ್ದಾರೆ ಅನ್ನುವಂಥದ್ದನ್ನ ಅವರಿಂದನೇ ಕೇಳೋಣ. ಸರ್, ಎತ್ತರದ ಸ್ಥಳಕ್ಕೆ ಬಂದಿದ್ದೀವಿ, ಸಮುದ್ರ ಮಟ್ಟದಿಂದ 3950 ಮೀಟರ್ ಎತ್ತರದಲ್ಲಿದ್ದೀವಿ.
ಹೌದು,
ಸೊ ಹೇಗೆ ಅನ್ಸುತ್ತೆ ಸರ್, ಏನ್ ಫೀಲ್ ಆಗ್ತಿದೆ ನಿಮ್ಗೆ?
ನಾವು ನೀನು 4000 ಮೇಲೆ ಹೋಗಿದ್ದೆ. ನಾನು 4000 ಹೋಗಿದ್ದೆವು. Really you can enjoy the life. I can say ಲೈಫ್ನಲ್ಲಿ ಒಂದರ ಇಂಥ ಎಕ್ಸ್ಪೀರಿಯನ್ಸ್ ಇರಬೇಕು, ಪರ್ಟಿಕ್ಯುಲರ್ಲಿ ಫ್ಯಾಮ್ಲಿ ಜೊತೆಗೆ. ಒಂದು ಮಾತು, ನಾನು ಬಹಳಷ್ಟು ಪ್ಲೇಸ್ ಟೂರಿಸ್ಟ್ ಹೋಗಿದ್ದೀನಿ, ಬಟ್ ಇಲ್ಲಿನ ಒಂದು ಮಾತು ನಿಮಗೆ ಹೇಳ್ತೀನಿ, ಅದು ಎಕ್ಸ್ಪ್ಲಾಯ್ಟೇಷನ್ ಇಲ್ಲ. ಜನಕ್ಕೆ ಇಷ್ಟು ಪ್ರೀತಿಲಿಂದ ಮಾಡ್ತಾ ಇರ್ತಾರೆ, ಇಂಥ ಚೆನ್ನಾಗಿದೆ ಹಾಸ್ಪಿಟಾಲಿಟಿ ಕೊಡ್ತಾರೆ, ಎಲ್ಲಿ ಕೊಡೋದಿಲ್ಲ. ವೆಹಿಕಲ್ಸ್ ಆಗಲಿ, ಮಟೀರಿಯಲ್ಸ್ ಆಗಲಿ, ಟೂರಿಸ್ಟ್ ಆಗಲಿ, ಎಲ್ಲಿ ಹೋಟ್ಲ್ ಹೋಗ್ರಿ, ಭಾಳ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ನಿಮಗೆ ಸೆಕ್ಯೂರಿಟಿ. ಒಂದೇ ಮಾತು ಹೇಳ್ತೇನೆ ನಿಮಗೆ ನಾನು, ನಾವು 14 ಜನ ಗ್ರೂಪ್ ಇದ್ದೆವು. ನಮ್ದು ಒಂದು ಟೆಲಿಫೋನ್ ಮಿಸ್ ಆಯ್ತು.
ಮಿಸ್ ಆಗಿದ ಮೇಲೆ ಅಲ್ಲಿ ಮಿಸ್ ಆಯ್ತು ತಿಳ್ಕೊರಿ. ಈ ಕಡೆ ಬಂದು ನಾನು ಹೋಟ್ಲಲ್ಲಿ ಕುಂತು ನಾವು ಹೇಳಿದೆವು, ಅರೆ ಒಂದು ಮೊಬೈಲ್ ಮಿಸ್ ಆಯ್ತು ಸರ್, don't worry, app ಏಕ್ ಪೈಸೆ ಕಾ ದುಃಖ ನಾ ಲೀಜಿಯೇ, ದುಃಖ ಒಂದು ದುಡ್ಡು ತೊಗೊಬೇಡಿ, ಒಂದು ದಿವಸ ಆಗಲಿ 8 ದಿವಸ ಆಗಲಿ ನಿಮ್ಮ ಟೆಲಿಫೋನ್ ನಿಮ್ಮ ತಲೆಗೆ ಬರ್ತದ. ಇಲ್ಲಿ
ಹೇಳಿದ್ಯಾರು ಸರ್? ಹೇಳಿದ್ಯಾರು?
ಆ Kasmir ಜನ.
ಓಕೆ, ಸಿಕ್ತಾ ಸರ್ ಫೋನ್ ಸಿಕ್ತಾ?
ಮತ್ತು ಅಲ್ಲೇ ಕುಂತಿದ್ದೇವೆ, ಚಾ ಕೊಟ್ಟದ, 15 ನಿಮಿಷ ಫೋನ್ ಸಿಗುತ್ತು.
ಆಪಲ್ ಅಂದಾಕ್ಷಣ ನೆನಪಿಗೆ ಬರೋದು ಕಾಶ್ಮೀರ. ಕಾಶ್ಮೀರದಲ್ಲಿ ಸೇಬಿನ ಹಣ್ಣನ್ನ ಹೇಗೆ ಬೆಳೆಯುತ್ತಾರೆ ಅನ್ನೋದು ಬಹುತೇಕ ಜನರಿಗೆ ಗೊತ್ತೇ ಇರೋದಿಲ್ಲ. ಸೇಬಿನ ಹಣ್ಣನ್ನ ಕೆಮಿಕಲ್ ಬಳಸದೆ ನ್ಯಾಚುರಲ್ ಆಗಿ ಬೆಳೆಯಲಾಗುತ್ತೆ. ಇಲ್ಲಿ ಬೆಳೆಯುವ ಆಪಲ್ ವಿಶ್ವದ ನಾನಾ ಭಾಗಗಳಿಗೆ ರಫ್ತಾಗುತ್ತೆ.
ಆಪಲ್ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಕಾಶ್ಮೀರ ಆಪಲ್. ಸದ್ಯ ನಾನು ಕಾಶ್ಮೀರದ ಬಳಿ ಇದ್ದೀನಿ, ಅಂದ್ರೆ ಕಾಶ್ಮೀರದಲ್ಲಿದ್ದೀನಿ. ಇಲ್ಲಿ ನಾನಿರುವಂತಹ ಜಾಗ ಸ್ವತಃ ಆಪಲ್ ಅನ್ನ ಬೆಳೆಯುವಂತಹ ಜಾಗ. ನನ್ನ ಬಲಭಾಗದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಆಪಲ್ನ ಬೆಳೆಯುವಂತಹ ಮರ. ಇದು ಕೇವಲ ಇಲ್ಲಿ ಬೆಳೆದಂತಹ, ಇಲ್ಲಿ ಕಟಾವು ಮಾಡಿದಂತಹ ಆಪಲ್ ಅನ್ನ ದೇಶದ ಬೇರೆ ಬೇರೆ ಭಾಗಗಳಿಗೆ, ಅದರಲ್ಲೂ ಪ್ರಮುಖವಾಗಿ ವಿಶ್ವದ ಬೇರೆ ಬೇರೆ ಪ್ರದೇಶಗಳಿಗೆ ಕಳಿಸುವಂತ ಕೆಲಸ ಆಗತ್ತೆ. ನಾನೀಗ ಫ್ರೆಶ್ ಆದಂತ ಒಂದು ಆಪಲ್ ಅನ್ನ ಈಗ ನಾನು ಮರದಿಂದ ಕಿತ್ತಿದ್ದೀನಿ. ನಿಜವಾಗ್ಲೂ ಟೇಸ್ಟ್ ತುಂಬಾ ಚಂದ ಇದೆ. ಬನ್ನಿ, ಇಲ್ಲಿ ಆಪಲ್ನ ಗಾರ್ಡನ್ ಅನ್ನ ರೆಡಿ ಮಾಡ್ತಾ ಇರುವಂತ ಸಿಬ್ಬಂದಿ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆಗಳಲ್ಲಿ ಆಪಲ್ ಅನ್ನ ಇಲ್ಲಿ ಯಾವ ರೀತಿಯಾಗಿ Farming ಮಾಡ್ತಾರೆ ಎಲ್ಲದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಸೊ ನಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಹೋಗ್ತಾ ಇದ್ದೀನಿ. ಆಪಲ್ ಹಣ್ಣುಗಳನ್ನ ಈ ರೀತಿಯಾಗಿ ಬುಟ್ಟಿಯಲ್ಲಿ ಶೇಖರಣೆ ಮಾಡುವಂತ ಕೆಲಸ ಆಗತ್ತೆ. ಮೊದಲು ಬುಟ್ಟಿಯಲ್ಲಿ ಶೇಖರಣೆ ಮಾಡ್ತಾರೆ. ಶೇಖರಣೆ ಮಾಡಿ ಇದರಲ್ಲಿ ಬೆಸ್ಟ್ ಕ್ವಾಲಿಟಿ ಯಾವ್ದಿರುತ್ತೆ ಅದನ್ನ ಎಲ್ಲೆಲ್ಲಿಗೆ ಕಳಿಸ್ಬೇಕು ಅಲ್ಲಿಗೆ ಕಳಿಸುವಂತಹ ಕೆಲಸ ಇಲ್ಲಿನ ಸಿಬ್ಬಂದಿ ಮಾಡ್ತಾರೆ. ಅಂದ್ರೆ ಕಾಶ್ಮೀರದಲ್ಲಿ ಆಪಲ್ ಅನ್ನು ತೋರಿಸ್ಬೋದು, ಎಷ್ಟು ದೊಡ್ಡ ವಿಶಾಲವಾದಂತಹ ಒಂದು ಆಪಲ್ Farming ನಲ್ಲಿ ನಾವು ಇದೀವಿ. ಇಲ್ಲಿ ಫ್ರೆಶ್ ಆದಂತಹ ಆಪಲ್ ಸಿಗುತ್ತೆ. ಅಂದ್ರೆ ಇಲ್ಲಿನ ಸಿಬ್ಬಂದಿ ಹೇಳ್ತಾ ಇರುವಂತದ್ದು ಅಥವಾ ಈ ಒಂದು ಗಾರ್ಡನ್ ಅವರು ಹೇಳ್ತಾ ಇರುವಂತದ್ದು 1 ಕೆಜಿ ಆಪಲ್ಗೆ 50 ರೂಪಾಯಿ ಕೊಡ್ತೀವಿ ಅಂತೇಳಿ. ಸೊ 50 ರೂಪಾಯಿಗೆ ಸಿಗುವಂತಹ ಫ್ರೆಶ್ ಆಪಲ್ ಅನ್ನ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಅತ್ಯಂತ ಸಕ್ಕರೆಯನ್ನು ತಿಂದಷ್ಟು ಸ್ವೀಟ್ ಇಲ್ಲಿ ನಾನು ಆ ಒಂದು ಆಪಲ್ ಅನ್ನ ಟೇಸ್ಟ್ ಮಾಡ್ತಾ ಇದ್ದೀನಿ. ಆದ್ರೆ ಈ ಟೇಸ್ಟು ನಮ್ಮ ಬೆಂಗಳೂರಿಗೆ ಬರುವಂತ ಸಂದರ್ಭದಲ್ಲಿ ಇರೋದಿಲ್ಲ. ಯಾಕಂತಂದ್ರೆ ಇಲ್ಲಿ Farming ಅನ್ನ ಮಾಡಿ ಅದನ್ನ ಬೆಂಗಳೂರಿಗೆ ಕಳಿಸ್ಬೇಕು ಅಂತಂದ್ರೆ ಕನಿಷ್ಠ 2 ದಿನ ಆಗತ್ತೆ. ಸೊ ಈ ಒಂದು ಟೇಸ್ಟ್ ಇಲ್ಲಿ ಇರೋದಿಲ್ಲ. ಸೊ ನಾನು ಈ ಒಂದು ಜಾಗದಲ್ಲಿ ಯಾವ ರೀತಿಯಾಗಿ ಆಪಲ್ Farming ಅನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ನಾನು ಗ್ರೌಂಡ್ ರಿಪೋರ್ಟ್ ನಿಮ್ಮ guarantee news ಕೊಡುವಂತ ಕೆಲಸ ಮಾಡಿದೆ.
ಇನ್ನು ಕಣಿವೆ ರಾಜ್ಯದ ಮತ್ತೊಂದು ವಿಶೇಷತೆ ಅಂದ್ರೆ ಕಾಶ್ಮೀರದ ಶಂಕರಾಚಾರ್ಯ ಮಠ. ಹೆಸರಿಗೆ ಶಂಕರಾಚಾರ್ಯರ ಮಠವಾಗಿದ್ರೂ ಶಿವನಿಗೆ ಸಮರ್ಪಿತವಾದ ಪ್ರಾಚೀನ ದೇವಾಲಯ. 2500 ವರ್ಷಗಳ ಹಿಂದೆ ಆದಿ ಶಂಕರಾಚಾರ್ಯರು ಇಲ್ಲಿಗೆ ಭೇಟಿ ನೀಡಿ ಧ್ಯಾನ ಮಾಡಿದರೆಂದು ನಂಬಲಾಗಿದೆ.
ಶ್ರೀನಗರದಲ್ಲಿರುವಂತಹ ಶಂಕರಾಚಾರ್ಯರ ಮಠದ ಬಳಿ ಇದ್ದೀನಿ. ಅಂದ್ರೆ ಸುಮಾರು 244 ಮೆಟ್ಲುಗಳನ್ನು ಹತ್ತಿ ಈ ಒಂದು ಶಂಕರಾಚಾರ್ಯರ ಮಠಕ್ಕೆ ಪ್ರವೇಶವನ್ನು ಪಡೆಯಬೇಕಾಗತ್ತೆ. Karnataka ಕ್ಕೂ ಮತ್ತು ಈ ಒಂದು ಶಂಕರಾಚಾರ್ಯರ ಮಠಕ್ಕೂ ಸಾಕಷ್ಟು ವಿಭಿನ್ನವಾದಂತಹ ಸಂಬಂಧ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆಂತಂದರೆ ಶಂಕರಾಚಾರ್ಯರು ಸ್ಥಾಪನೆ ಮಾಡಿರುವಂತಹ ಮಠಗಳ ಪೈಕಿ ಶ್ರೀನಗರದಲ್ಲಿರುವಂತಹ ಈ ನಾನಿರುವಂತಹ ಜಾಗನೂ ಕೂಡ ಒಂದು. ಈ ಒಂದು ಜಾಗದಲ್ಲೂ ಕೂಡ ಶಂಕರಾಚಾರ್ಯರು ಮಠವನ್ನು ಕಟ್ಟಿಸುವಂಥ ಕೆಲಸವನ್ನು ಮಾಡಿದರು. ಆಗ್ಲೇ ಹೇಳಿದೆ, ನಾನು ಇರುವಂತಹ ಜಾಗಕ್ಕೂ ಮತ್ತೆ Karnataka ಕ್ಕೂ ಸಾಕಷ್ಟು ನಂಟಿದೆ ಅಂತೇಳಿ. ನನ್ನ ಹಿಂಭಾಗದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಶಿವನ ದೇವಸ್ಥಾನ. ಇಲ್ಲಿ ಶಿಲೆಯಿಂದ ಅಂದ್ರೆ ಅತ್ಯಂತ ಬೃಹದಾಕಾರದ ಶಿವಲಿಂಗ ಇಲ್ಲಿ ನಿರ್ಮಾಣ ಆಗಿರುವಂತದ್ದು. ಸುಮಾರು 2,500 ವರ್ಷಗಳ ಇತಿಹಾಸ ಈ ಒಂದು ಶಿವಲಿಂಗಕ್ಕೆ ಇದೆ. ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಒಂದು ಜಾಗದಲ್ಲಿ ಜಗದ್ಗುರು ಶ್ರೀ ಶಂಕರಾಚಾರ್ಯರು ತಪಸ್ಸು ಮಾಡಿದಂತಹ ಸ್ಥಳ. ಸುಮಾರು 2,500 ವರ್ಷಗಳ ಹಿಂದೆ ಇಲ್ಲಿ ತಪಸ್ಸನ್ನ ಮಾಡ್ತಾರೆ. ಅಂದ್ರೆ ನಾನು ಆಗ್ಲೇ ಹೇಳಿದೆ, ತಪಸ್ಸನ್ನ ಮಾಡುವಂತದ್ದಾಗಿರ್ಬೋದು, ಅಂದ್ರೆ ಸಿದ್ಧಿಯನ್ನ ಪಡೆಯುವಂಥದ್ದು ಎಲ್ಲದೂ ಕೂಡ ಒಂದ್ ರೀತಿ ವಿಶೇಷವಾದಂತಹ ಒಂದು ಶಕ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇಲ್ಲಿ ಅಂದ್ರೆ ಶಂಕರಾಚಾರ್ಯರು ಈ ಒಂದು ಸ್ಥಳದಲ್ಲಿ ಬಂದು ತಪಸ್ಸನ್ನ ಮಾಡ್ತಾರೆ.
ಸದ್ಯ ಕಣಿವೆಗಳ ರಾಜ್ಯ ಕಾಶ್ಮೀರ ನಿಧಾನವಾಗಿ ತಮ್ಮ ಮೊದಲಿನ ಗತವೈಭವಕ್ಕೆ ಮರಳ್ತಾ ಇದೆ. ಯಾರೂ ನಿರೀಕ್ಷೆ ಮಾಡದ ಘಟನೆಗೆ ಕಣಿವೆ ನಾಡು ಸಾಕ್ಷಿಯಾಗಿದ್ದು, ಯಾರೋ ಮಾಡಿದ ತಪ್ಪಿಗೆ ಅಲ್ಲಿನ ಜನರು ಪರಿತಪಿಸುವಂತಾಗಿತ್ತು. ಇದೆಲ್ಲದರ ನಡುವೆ ಗಡಿಗೆ ಹೊಂದಿಕೊಂಡಿರುವಂತಹ ಪ್ರದೇಶದಲ್ಲಿ ಕನ್ನಡದ ಬಾವುಟ ಹಾರಿಸಿದ್ದು ಇಡೀ ದೇಶವೇ ಕನ್ನಡಿಗರತ್ತ ತಿರುಗಿ ನೋಡುವಂತಾಗಿದೆ. ಅದೇನೇ ಇರಲಿ, ಪ್ರವಾಸೋದ್ಯಮದಿಂದಲೇ ಆದಾಯ ಗಳಿಸ್ತಾ ಇರುವಂತಹ ನಾಡಿನಲ್ಲಿ ಪ್ರವಾಸಿಗರನ್ನ ದೇವರಂತೆ ಕಾಣ್ತಾ ಇದ್ದಾರೆ. ಎಷ್ಟೇ ಘಟನೆಗಳು ನಡೆದ್ರೂ ಕೂಡ ಪ್ರವಾಸಿಗರೇ ಅವರಿಗೆ ದೇವರು ಅಂತ ಹೇಳ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.